2025ರ ವುಮೆನ್ಸ್ ಪ್ರೀಮಿಯರ್ ಲೀಗ್ನ ಶೆಡ್ಯೂಲನ್ನು ನೋಡೋಣ. ಮೊದಲನೇ ಮ್ಯಾಚ್ ಗುಜರಾತ್ ಜೈಂಟ್ಸ್ ಮತ್ತು RCB ನಡುವೆ ಫೆಬ್ರವರಿ 14 ಶುಕ್ರವಾರ ಸಂಜೆ 7:30ಕ್ಕೆ ವಡೋದರದಲ್ಲಿ ನಡೆಯುತ್ತೆ. ಎರಡನೇ ಮ್ಯಾಚ್ ಮುಂಬೈ ಇಂಡಿಯನ್ಸ್ ಮತ್ತು ಡೆಲ್ಲಿ ಕ್ಯಾಪಿಟಲ್ಸ್ ನಡುವೆ ಫೆಬ್ರವರಿ 15 ಶನಿವಾರ ಸಂಜೆ 7:30ಕ್ಕೆ ವಡೋದರದಲ್ಲಿ ನಡೆಯುತ್ತೆ. ಮೂರನೇ ಮ್ಯಾಚ್ ಗುಜರಾತ್ ಜೈಂಟ್ಸ್ ಮತ್ತು UP warriors ನಡುವೆ ಫೆಬ್ರವರಿ 16 ಭಾನುವಾರ ಸಂಜೆ 7:30ಕ್ಕೆ ವಡೋದರದಲ್ಲಿ ನಡೆಯುತ್ತೆ. ನಾಲ್ಕನೇ ಮ್ಯಾಚ್ ಡೆಲ್ಲಿ ಕ್ಯಾಪಿಟಲ್ಸ್ ಮತ್ತು RCB ನಡುವೆ ಫೆಬ್ರವರಿ 17 ಸೋಮವಾರ ಸಂಜೆ 7:30ಕ್ಕೆ ವಡೋದರದಲ್ಲಿ ನಡೆಯುತ್ತೆ. ಐದನೇ ಮ್ಯಾಚ್ ಗುಜರಾತ್ ಜೈಂಟ್ಸ್ ಮತ್ತು ಮುಂಬೈ ಇಂಡಿಯನ್ಸ್ ನಡುವೆ ಫೆಬ್ರವರಿ 18 ಮಂಗಳವಾರ ಸಂಜೆ 7:30ಕ್ಕೆ ವಡೋದರದಲ್ಲಿ ನಡೆಯುತ್ತೆ. ಆರನೇ ಮ್ಯಾಚ್ UP warriors ಮತ್ತು ಡೆಲ್ಲಿ ಕ್ಯಾಪಿಟಲ್ಸ್ ನಡುವೆ ಫೆಬ್ರವರಿ 19 ಬುಧವಾರ ಸಂಜೆ 7:30ಕ್ಕೆ ವಡೋದರದಲ್ಲಿ ನಡೆಯುತ್ತೆ. ಏಳನೇ ಮ್ಯಾಚ್ RCB ಮತ್ತು ಮುಂಬೈ ಇಂಡಿಯನ್ಸ್ ನಡುವೆ ಫೆಬ್ರವರಿ 21 ಶುಕ್ರವಾರ ಸಂಜೆ 7:30ಕ್ಕೆ ಬೆಂಗಳೂರಿನಲ್ಲಿ ನಡೆಯುತ್ತೆ. ಎಂಟನೇ ಮ್ಯಾಚ್ ಡೆಲ್ಲಿ ಕ್ಯಾಪಿಟಲ್ಸ್ ಮತ್ತು UP warriors ನಡುವೆ ಫೆಬ್ರವರಿ 22 ಶನಿವಾರ ಸಂಜೆ 7:30ಕ್ಕೆ ಬೆಂಗಳೂರಿನಲ್ಲಿ ನಡೆಯುತ್ತೆ. ಒಂಬತ್ತನೇ ಮ್ಯಾಚ್ RCB ಮತ್ತು UP warriors ನಡುವೆ ಫೆಬ್ರವರಿ 24 ಸೋಮವಾರ ಸಂಜೆ 7:30ಕ್ಕೆ ಬೆಂಗಳೂರಿನಲ್ಲಿ ನಡೆಯುತ್ತೆ. 10ನೇ ಮ್ಯಾಚ್ ಡೆಲ್ಲಿ ಕ್ಯಾಪಿಟಲ್ಸ್ ಮತ್ತು ಗುಜರಾತ್ ಜೈಂಟ್ಸ್ ನಡುವೆ ಫೆಬ್ರವರಿ 25 ಮಂಗಳವಾರ ಸಂಜೆ 7:30ಕ್ಕೆ ಬೆಂಗಳೂರಿನಲ್ಲಿ ನಡೆಯುತ್ತೆ. 11ನೇ ಮ್ಯಾಚ್ ಮುಂಬೈ ಇಂಡಿಯನ್ಸ್ ಮತ್ತು UP warriors ನಡುವೆ ಫೆಬ್ರವರಿ 26 ಬುಧವಾರ ಸಂಜೆ 7:30ಕ್ಕೆ ಬೆಂಗಳೂರಿನಲ್ಲಿ ನಡೆಯುತ್ತೆ. 12ನೇ ಮ್ಯಾಚ್ RCB ಮತ್ತು ಗುಜರಾತ್ ಜೈಂಟ್ಸ್ ನಡುವೆ ಫೆಬ್ರವರಿ 27 ಗುರುವಾರ ಸಂಜೆ 7:30ಕ್ಕೆ ಬೆಂಗಳೂರಿನಲ್ಲಿ ನಡೆಯುತ್ತೆ. 13ನೇ ಮ್ಯಾಚ್ ಡೆಲ್ಲಿ ಕ್ಯಾಪಿಟಲ್ಸ್ ಮತ್ತು ಮುಂಬೈ ಇಂಡಿಯನ್ಸ್ ನಡುವೆ ಫೆಬ್ರವರಿ 28 ಶುಕ್ರವಾರ ಸಂಜೆ 7:30ಕ್ಕೆ ಬೆಂಗಳೂರಿನಲ್ಲಿ ನಡೆಯುತ್ತೆ. 14ನೇ ಮ್ಯಾಚ್ RCB ಮತ್ತು ಡೆಲ್ಲಿ ಕ್ಯಾಪಿಟಲ್ಸ್ ನಡುವೆ ಮಾರ್ಚ್ 1 ಶನಿವಾರ ಸಂಜೆ 7:30ಕ್ಕೆ ಬೆಂಗಳೂರಿನಲ್ಲಿ ನಡೆಯುತ್ತೆ. 15ನೇ ಮ್ಯಾಚ್ UP warriors ಮತ್ತು ಗುಜರಾತ್ ಜೈಂಟ್ಸ್ ನಡುವೆ ಮಾರ್ಚ್ 3 ಸೋಮವಾರ ಸಂಜೆ 7:30ಕ್ಕೆ ಲಕ್ನೋದಲ್ಲಿ ನಡೆಯುತ್ತೆ. 16ನೇ ಮ್ಯಾಚ್ UP warriors ಮತ್ತು ಮುಂಬೈ ಇಂಡಿಯನ್ಸ್ ನಡುವೆ ಮಾರ್ಚ್ 6 ಗುರುವಾರ ಸಂಜೆ 7:30ಕ್ಕೆ ಲಕ್ನೋದಲ್ಲಿ ನಡೆಯುತ್ತೆ. 17ನೇ ಮ್ಯಾಚ್ ಗುಜರಾತ್ ಜೈಂಟ್ಸ್ ಮತ್ತು ಡೆಲ್ಲಿ ಕ್ಯಾಪಿಟಲ್ಸ್ ನಡುವೆ ಮಾರ್ಚ್ 7 ಶುಕ್ರವಾರ ಸಂಜೆ 7:30ಕ್ಕೆ ಲಕ್ನೋದಲ್ಲಿ ನಡೆಯುತ್ತೆ. 18ನೇ ಮ್ಯಾಚ್ UP warriors ಮತ್ತು RCB ನಡುವೆ ಮಾರ್ಚ್ 8 ಶನಿವಾರ ಸಂಜೆ 7:30ಕ್ಕೆ ಲಕ್ನೋದಲ್ಲಿ ನಡೆಯುತ್ತೆ. 19ನೇ ಮ್ಯಾಚ್ ಮುಂಬೈ ಇಂಡಿಯನ್ಸ್ ಮತ್ತು ಗುಜರಾತ್ ಜೈಂಟ್ಸ್ ನಡುವೆ ಮಾರ್ಚ್ 10 ಸೋಮವಾರ ಸಂಜೆ 7:30ಕ್ಕೆ ಮುಂಬೈನಲ್ಲಿ ನಡೆಯುತ್ತೆ. 20ನೇ ಮ್ಯಾಚ್ ಮುಂಬೈ ಇಂಡಿಯನ್ಸ್ ಮತ್ತು RCB ನಡುವೆ ಮಾರ್ಚ್ 11 ಮಂಗಳವಾರ ಸಂಜೆ 7:30ಕ್ಕೆ ಮುಂಬೈನಲ್ಲಿ ನಡೆಯುತ್ತೆ. ಎಲಿಮಿನೇಟರ್ ಪಂದ್ಯ ಮಾರ್ಚ್ 13 ಗುರುವಾರ ಸಂಜೆ 7:30ಕ್ಕೆ ಮುಂಬೈನಲ್ಲಿ ನಡೆಯುತ್ತೆ ಹಾಗೂ ಫೈನಲ್ ಪಂದ್ಯ ಮಾರ್ಚ್ 15ರ ಶನಿವಾರ ಸಂಜೆ 7:30ಕ್ಕೆ ಮುಂಬೈನಲ್ಲಿ ನಡೆಯುತ್ತೆ. ಇದೇ ರೀತಿಯ ಕ್ರಿಕೆಟ್ ಸಂಬಂಧಿತ ಹೆಚ್ಚಿನ ವಿಡಿಯೋಸ್ಗಳಿಗಾಗಿ ತಪ್ಪದೇ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ.